ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದವ್ರ್ಯಾರು? ಯಾರು ಪ್ರೀತಿಲಿ ಮುತ್ತಾನಿಟ್ಟು ಮುತ್ತಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದವ್ರ್ಯಾರು? ಅವಳ್ಯಾರ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೇನೆ ಅಂತ ಹಾಡುತ್ತಾಳೆ. ಹತ್ತಿರ ಬಾರದೆ ದೂರನೂ ಇರದೆ ಕಣ್ಣು ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಆಯ್ತಾ ಯವ್ವ? ಹಾ, ಶುರು ಆಯ್ತಲ್ಲ, ಬೆಳಕು ಹರಿತಲ್ಲ ಮತ್ತೆ ಇವತ್ತ. ಹಾ, ಮುಂಜಾನೆ ಎದ್ದು ಬರೀ ಅದೇ ಹಾಡ ಹಾಡೋದು ಕುಣಿಯೋದು ಇದೇ ನೋಡ್ಬೇಕು ನೋಡು. ಹಾ, ಅವ್ ಏನ ನಿನ್ನ ಕೋಡಿ ಒಯ್ದು ಅವ್ ಏನು ಬಟ್ಟಿ? ಹಾ, ನಾವೇನು ನಮ್ಮ ಮನಿತನ ಏನು, ನಮ್ಮ ಮನ್ಯಾಗ ಎಂತ ಬಟ್ಟೆ ಹಾಕ್ಬೇಕು? ಜರರ ಕವರದ ನಿನಗ? ನಾಚಿಗೇಡಿ ಅಲ್ಲ ನಾಚಿಗೇಡಿ. ಅವ್ ಏನ್ ಬಟ್ಟೆ ಹಾಕ್ತಿದಿ? ಚಂತನ ಕುಣಿಯೋದೇ ಕುಣಿಯೋದು. ಯಾಕ ಅದೊಂದು ಕಿವಿಗೆ ಸಿಗಿಸ್ಕೊಂಡಿಲ್ಲ ಅವು ಇನ್ನ? ಹಾ ಮಮ್ಮಿ, ನಿಂದು ಶುರು ಆಯ್ತಾ? ಹಾ, ನಿನ್ಗೂ ಬೆಳಕು ಹರಿತಾ? ಮುಂಜಾನೆ ನಾನು ನಿಂಗೆ ಬಟ್ಟೆ ನನಗೆ ಬೈಲಿಲ್ಲ ಅಂದ್ರೆ ನಿಂಗೆ ಸಮಾಧಾನ ಇಲ್ಲ ನೋಡು. ನಾ ಎಂತ ಹರ್ಬಿ ಹಾಕಿದ್ರು ಅದಕ್ಕೊಂದು ಹೇಳ್ತೀವಿ. ಹಾ, ನಾ ಹೆಂಗ್ ತಲೆ ಬಾಚ್ಕೊಂಡ್ರು ಅದಕ್ಕೂ ಒಂದ್ ಏನಾರ ಅಂತೀವಿ. ಹಾ, ನಾ ಹೆಡ್ಫೋನ್ ಹಾಕಿದ್ರು ಅದಕ್ಕೂ ಬೈತೀವಿ. ಮತ್ತೆ ಹಾಡಾಡ್ಲಾರ್ದೆ ಏನ್ ಆಡ್ಕೋತ ಕುಂದ್ರಬೇಕೇನ್ ಮನ್ಯಾಗ? ಏ ಮನ್ಯಾಗ ಯಾಕ್ ಕುಂದಿರ್ತೇವ? ತಡಿ, ರೋಡಿಗೆ ರೋಡಿಗೆ ಹೋಗು, ರಸ್ತಾಕ್ ಹೋಗು, ರಸ್ತಾಕ್ ಹೋಗಿ ನಾಚು. ಹಾ, ಒಂಜರ ರಸ್ತಾಕ್ ಹೋಗಿ ಕುಣಿದಂದ್ರ ಒಂದಿಸ್ ರೊಕ್ಕರ ಬರ್ತಾವ. ಹಾದ್ಯಾಗ ಹೋಗೋರು ಬೀದ್ಯಾಗ ಹೋಗೋರು ಆ, ಯಾಕ ಕುಣಿಲತ್ತಾರಲ್ಲ ಪೋರೆ ಅಂತ ಕಿಸಿಂದ ಒಂದಿಸ್ ರೊಕ್ಕರ ಹಾಕ್ತಾರ. ನನ್ನ ಮಾನಗೆಟ್ಟ ಹೆಂಗ್ಸಲ ಮಾನಗೆಟ್ಟ ಹೆಂಗ್ಸ, ಹೆಂಗ್ ಹುಟ್ಟಿ ಆರೇನ ಕೋಡಿ ನನ್ನ ಹೊಟ್ಟೆ ಹುಟ್ಟದರ ನೀನು? ಆ, ನನ್ನ ಮಾನ ಮರ್ಯಾದೆ ಅಬ್ರು ಎಲ್ಲ ಕಳಿಬೇಕಂತ ಹುಟ್ಟು ಬಿಟ್ಟಿದೆ ನೋಡು. ಕರ್ಮಕ್ಕೆ ಹುಟ್ಟಿದೆ ನನ್ನ ಕರ್ಮಕ್ಕ ನೀನು. ಏ ಮಮ್ಮಿ, ನೀ ಜಾಸ್ತಿ ಮಾತಾಡಕತ್ತಿ ನೋಡು, ಹೇಳ್ತೀನಿ ಈಗ. ಆ, ನಾ ಅಪ್ಪ ಹೇಳ್ಬೇಕಾಗ್ತದೆ ಹಿಂಗೆ ಮಾತಾಡ್ದಂದ್ರೆ. ಆ, ನಾಯಕ್ ರೋಡ್ನಾಗ ಹೋಗಿ ಡ್ಯಾನ್ಸ್ ಮಾಡಿ. ಆ, ನಾಯಕ್ ರೋಡ್ನಾಗ ಹೋಗಿ ಡ್ಯಾನ್ಸ್ ಮಾಡ್ಲಿ. ನಮ್ಮ ಅಪ್ಪ ಎಷ್ಟು ದೊಡ್ಡ ಮನಿ ಕಟ್ಸದ, ನನಗೆ ಇಷ್ಟ ಬಂದ ನಾ ಡ್ಯಾನ್ಸ್ ಮಾಡ್ಕೊಂಡು ಹಾಡ್ ಹಾಡ್ಕೊಂಡು ಇರ್ತೀನಿ. ಅದ್ರಾಗ ಏನ್ ತಪ್ಪದ? ಏ ಯವ್ವ, ನಿನ್ನಂತಕ್ಕಿ ಜೋಡಿ ಮಾತಾಡ್ತೀನಲ್ಲ ಯವ್ವ, ನನಗ ನನಗ ಬುದ್ಧಿ ಇಲ್ಲ, ನಾನು ಮೆಟ್ಕೊಂಡು ನಾನೇ ಹೊಡ್ಕೋಬೇಕಾಗ್ಯದ. ಆ, ಜರದ ಖಬರ್ ಅದ ನಿನಗ? ಇಟ್ಟು ದೊಡ್ಡ ಹೆಣ್ಮಗಳಾಗಿವಿ. ಆ, ಒಂದಿಟ್ಟು ಮಡ್ಗಿ ಮನ್ಯಾಗ ಕೆಲಸ ಮಾಡ್ಬೇಕು, ಕಲಿಬೇಕು, ಮನಿ ಕೆಲಸ ಮಾಡ್ಬೇಕು, ಅವುಗ ಸಹಾಯ ಮಾಡ್ಬೇಕು, ಏನಾರ ಅದ ನಿನಗ ಒಂದ್ ಜರಾರ ಜರಾರ ಖಬರ್ ಅದ ತಲ್ಯಾಗ ನಿನಗ? ಆ, ಕುಣಿತಲ್ಲ ಕುಣಿತಿ ಕೋಣಾಗಿದಿ, ಕುಣಿಲಕ್ ನಾಚಿಕ್ ಬರಲ್ಲ ನಿನಗ? ಕುಣಿದ್ರೆ ಏನ್ ಬರ್ತದ ನಿಮಗ? ಆ, ಯಾವತ್ತು ನೋಡ್ತಿ ಇಪ್ಪತ್ನಾಲ್ಕು ಗಂಟೆ ಅದೊಂದು ಮೊಬೈಲ್ ಹಿಡ್ಕೋತೀವಿ, ಅದು ಮ್ಯಾಲೆ ಏರಿಸ್ತೀವಿ ನೋಡ್ತೀವಿ, ಮ್ಯಾಲೆ ಏರಿಸ್ತೀವಿ ನೋಡ್ತೀವಿ. ಏನ್ ನೋಡ್ತಿರೋ ಏನ್ ಕತ್ತಿನೋ ಯವ್ವೋ ತಾಯಿ, ನಾವೇ ನಿಂಗೆ ಇದ್ದಿಲ್ಲ ಬಿಡಿಯವ್ವ ಯವ್ವ ನಿಮ್ಮ ವಯಸ್ಸಿನಾಗ. ಆ, ನಮ್ಮ ಅವ್ವ ಕೈಯಾಗ ಎಲ್ಲ ಕೆಲಸ ಮಾಡ್ತಿದ್ವಿ ನಾವು. ಆ, ಅಂದಲೇ ನಿಮ್ಮ ಅಪ್ಪನ ಜೋಡಿ ಬಾಳೆ ಮಾಡ್ಲತ್ತೀನಿ ನಾನು. ನೀವೇನ್ ಬಾಳೆ ಮಾಡ್ತೀರಿ? ನಾಳೆ ಕಟ್ಕೊಂಡು ಗಂಡನ ಜೋಡಿ ಬರ್ತೀರಿ ಓಡಿ ಅವನ್ ಮನಿ ಎಲ್ಲದ ಹೇಳ್ಕೇಸಿಂದ. ಏ ಮಮ್ಮಿ, ನೀ ಭಾಳ ತಲೆ ತಿನ್ನಕ್ ಹೋಗ್ಬೇಡ ನಂಗೆ ಸುಮ್ಮನೆ. ನಾ ಏನು ಕೆಲಸ ಮಾಡಲ್ಲ, ನನಗ ಕೆಲಸ ಮಾಡಕ ಇಷ್ಟ ಇಲ್ಲ, ನಾ ಏನು ಕೆಲಸ ಮಾಡಲ್ಲ ಅಷ್ಟೇ. ಹಾ, ನಾ ಕೆಲಸ ಮಾಡ್ಬೇಕು? ನಾ ಸಾಲಿ ಕಲೀಲತ್ತೀನಿ, ನೌಕರಿ ಮಾಡ್ತೀನಿ, ನಾ ಗಂಡನ ಮನೆಗೆ ಹೋದ್ಮೇಲೆ ಕೆಲಸದಕ್ಕೆ ಇಟ್ಕೋತೀನಿ. ನಾ ಯಾಕ್ ಕೆಲಸ ಮಾಡ್ಬೇಕು? ಹಾ ಯವ್ವ, ನಂದೇ ಕರ್ಮದ ಯವ್ವ, ನಿಮ್ಮಂತ ಮಕ್ಕಳಿಗೆ ಹಡ್ದಿನಲ್ಲ, ನನ್ನ ಕರ್ಮ ಅದ ನನ್ನ ಕರ್ಮ. ಯವ್ವ, ಸಾಲಿ ಕಲಿಯೋದು ತಲೆಗ ನಾಲ್ಕು ಅಕ್ಷರ ಇರ್ಲಿ, ಜೀವನ ಏನಂತ ತಿಳ್ಕೊಳ್ಳಿ ಅಂತ ಹೇಳಿ. ಹಾ, ನಿನ್ನಂಗ ಒಣ ಸೋಗ್ ಮಾಡ್ಲಕ್ಕಲ್ಲ. ಹಾ, ಹಿಂಗ ಕುಡ್ಕೊಂಡು ಹಾಡ್ಕೊಂಡು ಇದ್ರ ನಾಳೆ ಉಳ್ಳಕ್ ಬರಲ್ ತಂಗಿ. ಅಡಿಗೆ ಕಲಿಬೇಕು, ಅಡಿಗೆ ಮಾಡ್ಬೇಕು, ಗಂಡ ಮಕ್ಕಳು ಸಂಸಾರ ಅಂತ ಹೇಳಿ ನೋಡ್ಬೇಕು. ಅವ್ರಿಗಂತಾರ ಹೆಣ್ಮಕ್ಳು.
ನೋಡ್ ಮಮ್ಮಿ, ಸುಮ್ಮನೆ ನನ್ನ ತಲೆ ತಿನ್ಬೇಡ. ನೀ ಹಳಿ ಕಾಲದವ್ರಂಗ ಮಾತಾಡ್ಕೊಂಡು ನನ್ನ ಮುಂದೆ ಬರಕ್ ಹೋಗ್ಬೇಡ. ನಾ ಈಗ ಹೇಳೀನಿ, ನಾ ಅಂತೂ ಯಾವ ಕೆಲಸನೂ ಕಲಿಯಲ್ಲ ಅಂದ್ರೆ ಕಲಿಯಲ್ಲ ಅಷ್ಟೇ. ಯವ್ವ ತಂಗಿ, ಮಾಡಲ್ಲಂದ್ರ ಇಲ್ಲಿ ಯಾರು ಕೇಳೋರಿಲ್ಲವ ಯವ್ವ. ಏನು ನಿಮ್ಮಪ್ಪೇನು ಟಾಟಾ ಬಿರ್ಲಾ ಇಲ್ಲವ? ಹಾ, ಎಲ್ಲರಿಗೂ ಒಂದೊಂದು ಎಲ್ಲ ಕೆಲ್ಸಕ್ಕೆ ಒಬ್ಬೊಬ್ರಿಗೆ ಆಳಿಡ್ಲಕ್ಕ. ನಾಳೆ ಕಟ್ಕೊಂಡ್ ಹೋತಲ್ಲ, ಕಟ್ಕೊಂಡ್ ಹೋದಾಗ ಅಲ್ಲಿ ಗಂಡನ ಮನ್ಯಾಗ ನಿನಗ ಅನ್ನಲ್ಲ, ನನಗ ಹೊಗಳ್ತಾರ. ನನಗ ನಿಮ್ಮ ಅವ್ವ ಏನ್ ಬುದ್ಧಿ ಕೆಲಸ ಹೇಳುತ್ತೆ ಹೇಳಿ ಫಸ್ಟ್ ನನಗಂತಾರ. ಹಾ, ಈಗ ಬಾಯಿ ಮುಚ್ಕೋ, ಬಾಯಿ ಮುಚ್ಕೊಂಡು ನಡೀನ, ಕೆಲಸ ಮಾಡಿ ನಡೀನ. ಏ ಮಮ್ಮಿ, ಯಾಕೆ ನೀ ಯಾವಾಗೂ ನನಗೆ ಕರಿತೀವಿ? ಪಿಂಕಿಗೂ ಕರಿಯಲ್ಲ. ಪಿಂಕಿ ಯಾವತ್ತರ ಏನಾರು ಕೆಲಸ ಮಾಡ್ಯಾಳ? ಹಾ, ಆಕಿಗಂದ್ರೆ ನೀ ಏನು ಬೈಯಲ್ಲ, ನನಗಂದ್ರೆ ಎಲ್ಲ ಬೈಯಕ್ ಬರ್ತೀವಿ. ನಾ ಪಿಂಕಿಗೂ ಹೇಳಿನಿ, ನಿನಗೂ ಹೇಳತ್ತೀನಿ. ಏನು ಪಿಂಕಿ ನಾ ಸಣ್ಣ ಕೆಳಕಿ. ಹಾ, ಆಕಿ ನಿನ್ನಂಗ ಯಾವತ್ತು ಪ್ಯಾಂಟ್ ಹಾಕೊಂಡ್ ಚಡ್ಡಿ ಹಾಕೊಂಡು ಕುಣಿಯಲ್ಲ. ಏನು ಆಕಿ ಚಂದ ಬಟ್ಟೆ ಹಾಕ್ತಾಳ, ಹೇಳಿ ಕೆಲಸ ಮಾಡ್ತಾಳ, ಎಲ್ಲ ಮಾಡ್ತಾಳ ಆಕಿ. ನೀ ಆಕಿನ್ ಜೋಡಿ ಹೋಲ್ಸಕ್ ಹೋಗ್ಬೇಡ ನಿನಗೆ. ಏನು ಹಾ, ಆಕಿನೇ ಬೇರೆ, ನೀನೇ ಬೇರೆ ಇದೀವಿ. ಅದು ಪೋರಿ ನಾ ಏನ್ ಕೆಲಸ ಹೇಳಿದ್ರು ಒಂದು ಒಲ್ಲ ನಂಗಿಲ್ಲ, ಎಲ್ಲ ಮಾಡ್ತದ. ಅದಕ್ಕೆ ಇರೋ ಬುದ್ಧಿ ನಿನಗಿಲ್ಲ, ಅದಕ್ಕೆ ಬಂದದ್ ನನಗ. ಆಯ್ತು ತಗೋ, ಜಾಸ್ತಿ ಬೈಯಕ್ ಹೋಗ್ಬೇಡ. ಈಗ ಏನ್ ಕೆಲಸ ಮಾಡ್ಬೇಕು ಹೇಳು, ಏನ್ ಮಾಡ್ಬೇಕು ಹೇಳು, ಬಡ ಬಡ ಮಾಡ್ತೀನಿ ಅಂತ. ಆಮೇಲೆ ನನಗಿನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದಲ್ಲ, ನಾನು ಡ್ಯಾನ್ಸ್ ಕಾಂಪಿಟೇಷನ್ ಅದ ಕಾಲೇಜ್ನಾಗ. ನೀ ಹೇಳು ಏನ್ ಕೆಲಸ ಮಾಡ್ಲಿ ಹೇಳು. ಏನು ಕಾಲೇಜ್ನಾಗ ಡ್ಯಾನ್ಸ್ ಮಾಡ್ತಿದಿ? ಹಾ, ನಿನಗ ಕಾಲೇಜ್ ಓದಕ್ ಕಳಿಸ್ತಾರ ಏನ್ ಡ್ಯಾನ್ಸ್ ಮಾಡಕ್ ಕಳಿಸ್ತಾರ ನಿನಗ? ಎದಕ್ ಹೋಗ್ತಿದ್ದಿ ಕಾಲೇಜ್ಗೆ? ಯವ್ವಾ ಮಮ್ಮಿ, ಇವಾಗ ಇದಕ್ಕೂ ತಲೆ ತಿನ್ಬೇಡವಾ ನೀ ನನಗ. ಕಾಲೇಜ್ನಾಗ ಓದಕ್ಕೆ ಹೋತಾರ, ಹಾ, ಆದ್ರ ಡ್ಯಾನ್ಸ್ ಕಾಂಪಿಟೇಷನ್ ಅದ, ಅದಕ್ಕೆ ನಾ ಪಾರ್ಟಿಸಿಪೇಟ್ ಮಾಡೀನಿ, ಅದಕ್ಕೆ ನಾ ಡ್ಯಾನ್ಸ್ ಮಾಡ್ಲತ್ತೀನಿ ಅಷ್ಟೇ. ಅಯ್ಯ ಹೌದೇನು, ನನಗೆ ಗೊತ್ತಿರ್ಲಿಲ್ಲ ಬಿಡು. ನೋಡ್ ತಂಗಿ, ನೀ ಅವೆಲ್ಲ ನನ್ನ ಮುಂದೆ ಹೇಳ್ಬೇಡ. ಈ ಡ್ಯಾನ್ಸ್ ಆಡೋದು, ಹಾಡು ಹಾಡೋದು ಅವೆಲ್ಲ ಬಿಟ್ಟು ಬಿಡು. ಸೀದಾ ನೆಟ್ಟಗ ಓದಂಗಿತ್ತಂದ್ರ ಹೋಗು ಕಾಲೇಜ್ಕ, ಇಲ್ಲಂದ್ರ ಬಿಟ್ಟು ಬಿಡು. ಅವೆಲ್ಲ ನನ್ನ ಮುಂದೆ ಹೇಳಕ್ ಬರಬೇಡ ಅಷ್ಟೇ, ನಾ ಈಗ ಹೇಳತ್ತೀನಿ. ಹಾ, ಈ ಮೊದಲು ನೀ ಏನ್ ಹಾಕಿಲ್ಲ ಬಟ್ಟಿ, ಇಂಥ ಬಟ್ಟಿ ಹಾಕೋದ್ ಬಿಟ್ಟು ನೆಟ್ಟಗ ಚುಡಿದಾರ್ ಹಾಕೋ, ಇಲ್ಲ ಸೀರೆ ಉಟ್ಕೋ ನಾಳೆ. ಹಾ ನೋಡ್ ಮಮ್ಮಿ, ನಾನು ನಿಂಗೆ ಹೇಳತ್ತೀನಿ, ನಾ ಡ್ಯಾನ್ಸ್ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಕ್ಕೆ ಅಷ್ಟೇ, ನೀ ಏನು ಹೇಳಕ್ ಹೋಗ್ಬೇಡ. ನಾ ಓದೋದ್ರಾಗೂ ಇದೀನಿ, ಡ್ಯಾನ್ಸ್ ಮಾಡೋದ್ರಾಗೂ ಇದೀನಿ. ನಾ ಏನು ಓದ್ಲಾರ್ದೆ ಬರೀ ಡ್ಯಾನ್ಸ್ ಅಷ್ಟೇ ಮಾಡಂಗಿಲ್ಲ. ನಾ ಆಲ್ರೆಡಿ ಪಪ್ಪ ಕೇಳಿನಿ, ಪಪ್ಪ ಹ್ಞೂ ಅಂದಾರ, ಅದಕ್ಕೆ ಮಾಡ್ಲತ್ತೀನಿ. ಹಾ, ನಾ ಸೀರೆ ಗೀರೆ ಉಟ್ಕೊಳ್ಳಲ್ಲ, ನಾ ಇಂಥ ಬಟ್ಟೆನೇ ಹಾಕೊಳಕ್ಕಿ, ನನಗೆ ಇಷ್ಟ ಇಷ್ಟೇ. ಈಗೇನು ಕೆಲಸ ಮಾಡ್ಲಿ ಬೇಡ ಅಷ್ಟೇ ಹೇಳು. ಹೌದು, ನಿಮ್ಮಪ್ಪ ಕೇಳಿದ್, ನಿಮ್ಮಪ್ಪ ಹ್ಞೂ ಅಂದಾರ? ಆಯ್ತು ತಗೋ, ಅಪ್ಪ ಹ್ಞೂ ಅಂದ್ಮೇಲೆ ಮತ್ತೆ ನಂದೇನ್ ನಡೀತದಿಲ್ಲಿ. ಹಾ, ಈಗಿನ ಮಕ್ಕಳಿಗೆ ಏನು ಹೇಳೋದ ನಿಂತಿಲ್ಲ. ಹಾ, ಇದು ಅಲ್ಲವಾ, ಹಿಂಗ್ ಮಾಡ್ಬೇಡ್ರವ ಅಂತ ಹೇಳ್ತೀವಿ, ಕೇಳಿಲ್ಲ ಅಂದ್ರೆ ಏನ್ ಮಾಡೋದದ? ಹ್ಮ್, ನಾವೇನ್ ಮಾಡಕ್ಕಾಗಲ್ಲ, ನಿಮ್ ಹಣೆ ಬರ ಬಂದಂಗ್ ಮಾಡ್ಕೋರಿ. ನಾಳೆ ಗಂಡನ ಮನೆಗೆ ಹೋದ್ಮೇಲೆ ಅತ್ತಿ ಕೈಲಿ ಅನಿಸ್ಕೊತಿರಲ್ಲ, ಅವಾಗ ಗೊತ್ತಾಗ್ತದ ನಿಮಗ ಅವು ಯಾಕೆ ಹೇಳ್ತಿದ್ಲು ಅಷ್ಟಂತ ಹೇಳಿ. ಏ ಮಮ್ಮಿ, ನೀ ಎಲ್ಲದಕ್ಕೂ ಯಾಕೆ ಯಾವಾಗ್ಲೂ ಗಂಡನ ಮನಿ ಗಂಡನ ಮನಿ ಗಂಡನ ಮನಿ ಅಂತ ತಲೆ ತಿಂತಿದಿ? ಆ ಗಂಡನ ಮನಿ ಏನ್ ದೊಡ್ಡ ಇದು ಏನದೇನು ಅಂತ ಯೂನಿವರ್ಸಿಟಿನಾಗ ನಾವು ಕಾಲೇಜ್ಗೆ ಹೋಗಿ ಕಾಲೇಜೇ ಕಲಿತೀವಂತ ಗಂಡನ ಮನಿ ಏನ್ ಬಹಳ ದೊಡ್ಡಾಗದು? ಎಲ್ಲೇನ್ ಇರ್ತದ ಅಂತ ಪರಿ? ಒಬ್ಬ ಗಂಡ ಇರ್ತಾನ, ಒಬ್ಬ ಅತ್ತಿರ್ತಾಳ, ಮತ್ತೇನ್ ಇರ್ತದಲ್ಲಿ? ಹಾ, ನಿನಗೆ ಸಂಭಾಳ್ಸಂಗೆ ಅತ್ತಿಗೂ ಸಂಭಾಳ್ಸೋದು, ನಿನಗ ಆಗಿಲ್ಲ ಅಂದ್ರೆ ಎಲ್ಲರಿಗೂ ಆಗಲ್ಲ? ಹೌದವ್ವ ಹೌದು, ಸಂಭಾಳಿಸ್ತೀರಿ ತಗೋರಿ. ಹಾ, ಎಷ್ಟೇ ಆದ್ರೂ ಈಗಿನ ಕಾಲದವರಲ್ಲ ನೀವು. ಹಾ, ತಲೆ ಮೇಲೆ ಎರಡು ಕೊಟ್ಟೆ ಕಾಲಕ ಕುಸುಮ್ ಕುಂದಿರ್ತೀರಿ. ನಮ್ಮಂಗೇನು ಅತ್ತಿ ಹೇಳ್ದಂಗೆ ಕೇಳ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತೀರಿ ನೀವು. ಹಾ, ನಿಮ್ಮ ಮಾತು ನಿಮ್ಗೆ ಯಾರು ಮಾತು ಕೊಡಕತ್ತದ, ಯಾರು ಬಾಯಿ ಕೊಡಕತ್ತದ? ಯವ್ವ ತಾಯಿ, ಹ್ಮ್, ಏನ್ ಬೇಕಾದ್ ಮಾಡ್ಕೊರ ಯವ್ವ, ನಾ ಏನ್ ನಿಮ್ಗೆ ಏನ್ ಅನ್ನಲ್ಲ, ನಿಮ್ಗೆ ಏನ್ ಹಾಡಲ್ಲ. ನೀವು ಬಲ, ನಿಮ್ಮ ಅಪ್ಪ ಬಲ. ನಾಳೆ ಒಂದೇ ಗಂಡನ ಮನೆಗೆ ಹೋದಾಗ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ನಾವೇ ಹೇಳ್ಕೊಂಡು ಬಂದಂದ್ರ ಅವಾಗ ಮಾಡ್ತೀನಿ ನಿನಗೆ, ಈಗಲ್ಲ. ಆಯ್ತಾಯ್ತು ತಗೋ, ಈಗ ಜಾಸ್ತಿ ಟೆನ್ಷನ್ ಮಾಡ್ಕೊಕ್ ಹೋಗ್ಬೇಡ. ಈಗೇನು ಕೆಲಸ ಮಾಡ್ಬೇಕು ಅಷ್ಟೇ, ಹೌದಿಲ್ಲ? ಆಯ್ತು ಬಾ, ಕೆಲಸ ಮಾಡ್ತೀನಿ. ಏನ್ ಮಾಡ್ಲಿ ಹೇಳು, ಮಾಡ್ತೀನಿ ಬಾ. ಆಯ್ತು ಬಾ, ಒಂದಿಟ್ಟು ಅಡಿಗೆ ಮಾಡಾಕತ್ತೀನಿ. ಅಡಿಗೆ ಮಾಡಕ್ ಒಂದ್ ಜರ ಏನಾರ ಕಟ್ ಮಾಡಿ ಕೊಡಕತ್ತೈತ, ಒಂದಿಟ್ಟು ಕಾಯಿಪಲ್ಯ ಹೋಳ್ ಕೊಡಕತ್ತೈತ, ಮಾಡ್ತೀನಿ. ಹೆಂಗಂತ ಹೇಳ್ಕೊಡ್ತೀನಿ ಬಾ. ಒಂದಿಟ್ಟು ಸ್ವಲ್ಪ ಸ್ವಲ್ಪ ಅಡಿಗೆ ಕಲಿ, ಹ್ಮ್, ಪೂರ್ತಿ ಕಲೀಲಿಕ್ಕೂ ಚಿಂತಕ್ಕಿಲ್ಲ. ಕಡೆಗೆ ಅನ್ನ ಸಾರು ಮಾಡೋದ್ರ ಕಲಿಬೇಕಲ್ಲ. ಆ, ನಾಳೆ ನಿಮ್ಮವ್ವ ಅನ್ನ ಸಾರು ಮಾಡೋದು ಕಲ್ಸಿಲ್ಲತ್ತೆ ಅಂದ್ರ ಚಂದ ಅನ್ಸಲ್ಲ, ಅಟ್ಟರ ಕಲಿ ಬಾ. ಆಯ್ತು, ಬರ್ತೀನಿ ಅಂತ ನೀ ಹೋಗು, ನಾ ಬರ್ತೀನಿ. ಜೋಕೆ ನಾನು ಬಳ್ಳಿಯ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಈ ಸಂಚು. ಜೋಕೆ. ನೋಡಿದ್ರಲ್ಲ ನಮ್ಮ ಮಮ್ಮಿಗೆ ನಾ ಹೆಂಗ್ ಬಾಯಿ ಮುಚ್ಚಿದ್ದೆ ಅಂತ ಹೇಳಿ. ಆ ನಿಮ್ಮ ಮನೆಗೂ ನಿಮ್ಮ ಮಮ್ಮಿಯವರು ಹಿಂಗೆ ತಲೆ ತಿಂತಾರಲ್ಲ, ನಿಮ್ಗೂ ಕೆಲಸ ಮಾಡ್ರಿ ಕೆಲಸ ಮಾಡ್ರಿ, ಮೊಬೈಲ್ ನೋಡ್ಬೇಡ್ರಿ ಮೊಬೈಲ್ ನೋಡ್ಬೇಡ್ರಿ ಅಂತ ಹೇಳಿ. ಆ ಅವಾಗ ನೀವು ಹಿಂಗೆ ಮಾತಾಡಿ ಬಾಯಿ ಮುಚ್ಚಿಸ್ಬಿಡ್ರಿ. ಆದ್ರೂ ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ. ಸ್ವಲ್ಪ ಕೆಲಸ ಮಾಡಮ್ರಿ, ಹಂಗೆ ಸ್ವಲ್ಪ ಲೈಫ್ನ ಎಂಜಾಯ್ ಮಾಡಮ್ರಿ. ಹಾ ರೀ, ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡ್ರಿ. Thank you.